ಮೈಯಲ್ಲಿ ಮದವೇರಿದೆಯಾ?
ಏನಂದೆ?
ಲೇ ಬಚ್ಚ, ಹುಚ್ಚನಂತೆ ಮೈ ಮೇಲೆ ಬಂದು ಎಚ್ಚರ ತಪ್ಪಿ ಮತ್ತೊಬ್ಬರ ಎದೆಗೆ ಟಚ್ ಮಾಡಿ ಹೊರಟಿರುವೆಲ್ಲ, ಮೈಯಲ್ಲಿ ಸೊಕ್ಕೋ ಅಥವಾ ಕಣ್ಣಿಗೆ ಪರೆ ಬಂದಿದೆಯೋ?
ದುಡ್ಡಿನ ದುರಹಂಕಾರ. ಏಯ್ ಲೇ ರಾಯ, ನನ್ನ ದುಡ್ಡಿನ ದುರಹಂಕಾರವನ್ನು ತೆಗೆದುಕೊಂಡು ನೀನೇನೋ ಮಾಡ್ತೀಯಾ? ಈ ಪ್ರಶಾಂತ ಬಂದ ತಕ್ಷಣ ಪ್ರಳಯಾಂತಕ ಬಂದನೆಂದು ನಾನು ಬರುತ್ತಿರೋ ದಾರಿಯನ್ನು ಬಿಟ್ಟು ನೀನು ಬೇರೆ ದಾರಿಗೆ ಹೋಗಬೇಕಾಗಿತ್ತು.
ಏನಂತಲೇ ಮಗನೇ ಕತ್ತೆ, ತುತ್ತು ರೊಟ್ಟಿಗಾಗಿ ಗೇಣು ಬಟ್ಟೆಗಾಗಿ ಮತ್ತೊಬ್ಬರ ಕೆಳಗೆ ಕೆಲಸ ಮಾಡಿ ಅವರು ಹಾಕಿದ ಹೆಂಜಲು ತಿಂದ ಬೆಳೆದ ನಾಯಿ ಅಂದಾಗ ನಿನಗೆ ನಾನು ಹೆದರಿ ನಡೆಯಬೇಕಾ? ಈ ರಾಯನಿಗೆ ಟಚ್ ಮಾಡಿ ತಪ್ಪಾಯ್ತಂದು ಸ್ವಾರಿ ಕೇಳಿ ಹೋಗು, ಇರದಿದ್ದರೆ
ಸಾರಿ ಕೇಳಿ. ಲೇ ರಾಯ, 25 ಕೊಲೆ ಮಾಡಿ 50 ಹಾಫ್ ಮರ್ಡರ್ ಮಾಡಿ 15 ಬಲಾತ್ಕಾರ ಮಾಡಿ ದಕ್ಕಿಸಿಕೊಂಡ ಈ ಪ್ರಶಾಂತ ಏಕಚೇತ್ ನಿನ್ನಂತ ಕಚಡ ನನ್ನ ಮಗನಿಗೆ ಸಾರಿ ಕೇಳಬೇಕಾ? ಸುಮ್ಮನೆ ಬಾಲ ಮುದ್ರಿಸಿಕೊಂಡು ಹೊರಟು ಹೋಗೋ ಇಲ್ಲಿಂದ.
ಲೇ ಪ್ರಶಾಂತ್, ನಿನ್ನ ದುಡ್ಡಿನ ದೊಡ್ಡ ಅಸ್ತಿಕೆಯನ್ನು ಕೇಳಿಕೊಂಡು ಓಡಿ ಹೋಗಿ ದಡ್ಡೆಯಲ್ಲಿ ಅವಿತುಕೊಂಡು ಕುಳಿತದಕ್ಕೆ ಕುರಿ ಅಲ್ಲಲೇ ಈ ರಾಯಣ್ಣ. ನಿಮ್ಮಂತ ದುಷ್ಟರ ಪಂಜರವನ್ನೇ ಮುರಿದು ನಿಮ್ಮ ದಂಡ ಪಿಂಡ ದೇಹವನ್ನು ಹರಿದು ತಿನ್ನಲು ಬಂದ ಹುಲಿ, ಹಾಲು ಮತದ ಹುಲಿ.
ಹುಲಿ. ಲೇ ರಾಯ, ಹುಲಿ ಎಂದು ಹುಮ್ಮಸ್ಸಿನಿಂದ ಮಾತನಾಡಬೇಡಲೇ ಕತ್ತೆ. ನೀನು ಅಂತ ಗಂಟೆದೆ ಹಮ್ಮಿರನಾದರೆ ಈ ಪ್ರಶಾಂತನ ಕೈಯಿಂದ ನಿನ್ನ ಪ್ರಾಣವನ್ನು ಕಾಪಾಡಿಕೊಂಡು ಹೋಗು, ಆವಾಗ ತಿಳಿಯುತ್ತೆ ನಿನ್ನ ತಾಕತ್ತು.
ತಾಕತ್ತು. ಏ ಮತ್ತೊಬ್ಬರ ಮನೆ ಹೆಂಜಲು ತಿಂದ ಬೆಳೆದ ನಾಯಿ ಈ ರಾಯನಿಗೆ ತಾಕಷ್ಟು ಧೈರ್ಯ ಬಂದಿತ್ತೇನೋ ಹರಾಮ್ಕೋರ್. ಹರ ಮುನಿದರು ಗುರು ಕಾಯುವಂತೆ ನನ್ನ ಮನಸ್ಸು ಅದೆಷ್ಟು ಒತ್ತಾಯಿಸಿ ನಿನ್ನನ್ನು ಕೊಲೆ ಮಾಡು ಮಾಡು ಎಂದರು.
ಬಟ್ ನನ್ನ ಆತ್ಮ ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಬಡವರ ಮನೆ ಕೊಳ್ಳೆ ಹೊಡೆದು ಸತ್ಯ, ನ್ಯಾಯ, ನೀತಿ ಎಂಬ ಪದಕ್ಕೆ ಮಣ್ಣು ಹಾಕಿ ಸತ್ಯವಂತರ ರಕ್ತವನ್ನು ಕುಡಿದು ಕ್ವಾಣ ಕೊಬ್ಬಿದಂತೆ ಕೊಬ್ಬಿದ ನಿಮ್ಮ ದೇಹವನ್ನು ಹರಿದು ನಾಯಿಗೆ ನರಿಗಳಿಗೆ ಹಾಕಲಿಲ್ಲ. ನನ್ನ ಹೆಸರು ಹಾಲು ಮತದ ಹುಲಿನೇ ಅಲ್ಲ.
ಹಾಲು ಮತದ ಹುಲಿ. ಏ ರಾಯ, ಇದೇ ರೀತಿ ಮದನ್ ಕುಮಾರ್ ಕಣವಿ ಕೆಂಗೆಟ್ಟ ಹುಲಿ, ಹುಲಿ ಹೆಬ್ಬುಲಿ, ಜಗಮೆಚ್ಚಿದ ಹುಲಿ ಎಂದು ಹಲವಾರು ನಾಮಾಂಕಿತವನ್ನು ಪಡೆದುಕೊಂಡು ದೇವರು ಕೊಟ್ಟ ಆಯುಷ್ಯವನ್ನೇ ಪೂರ್ತಿಗೊಳಿಸದೆ ನಡು ಮಧ್ಯದಲ್ಲಿ ಸಾಮ್ರಾಜ್ಯವನ್ನು ಕೈಬಿಟ್ಟು ಕೈಲಾಸ ಸೇರಿಕೊಂಡ. ಅದೇ ರೀತಿ ನೀನು ಕೈಲಾಸದೊಡೆಯನಾಗಬೇಕಾದರೆ ನನ್ನನ್ನು ಎದುರಾಕಿಕೋ ಮಗನೇ.
ಮುಚ್ಚಲೆ ಬಾಯನ್ನು. ಮದನ್ ಕುಮಾರ್ ಕಣಿವೆ ಹೆಸರು ಕೇಳಿದ ತಕ್ಷಣ ಕಲಾವಿದರ ಮೇಜು ಒಮ್ಮೆನ್ನುತ್ತದೆ. ಹುಲಿಯಾಗಿ ಹುಟ್ಟಿದವನು ಹುಲಿಯಾಗಿ ಬೆಳೆದವನು. ಇನ್ನು ನಿಮ್ಮಂತ ಕೆಟ್ಟವರನ್ನು ಸಂಹಾರ ಮಾಡುವುದಕ್ಕಾಗಿ ಉರಿ ಗಂಡಿನ ಹುಲಿಯಾಗಿ 21ನೇ ಶತಮಾನದ ರಕ್ತ ರಾತ್ರಿಯನ್ನೇ ಹರಿಸಲು ಹುಟ್ಟಿ ಬಂದಿದ್ದಾನೆಂದು ಎದೆ ತಟ್ಟಿಕೊಂಡು ಹೇಳುತ್ತೇನೆ ಮದನ್ ಕುಮಾರ್ ಕಣಿವೆ ಎಂದು. ಏನಂದೆ ಮಗನೇ, ತನ್ನ ಜೀವನವನ್ನೇ ಪೂರ್ತಿಗೊಳಿಸದೆ ನಡು ಮಧ್ಯದಲ್ಲಿ ಕೈಲಾಸಕ್ಕೆ ಸೇರಿಕೊಂಡನೆಂದು ಅಹಂಕಾರದಿಂದ ಬಗಳಿದೆಯಲ್ಲ, ನೀನು ಕೂಡ ಅದೇ ಕೈಲಾಸಕ್ಕೆ ಹೋಗಿ ಅದೇ ಮದನ್ ಕುಮಾರ್ ಪಾದ ಸೇವೆ ಮಾಡು ಮಗನೇ. ಹಾ ಸಾಯಿ.
ಹೇಗಾದರೂ ಮಾಡಿ ಇವನ ಕೈಯಿಂದ ಪಾರಾಗಲೇಬೇಕು. ಮುಂದೆ ಪ್ರಸಂಗ ಬಂದಾಗ ನೋಡಿಕೊಂಡ್ರೆ ಆಯ್ತು. ಬೇಡ ರಾಯಣ್ಣ, ಬೇಡ, ನನಗೆ ಏನೂ ಮಾಡಬೇಡ. ನಾನು ಯಾವತ್ತು ನಿನ್ನ ಎದುರು ನಿಲ್ಲಲಾರೆ. ಬಿಟ್ಟು ಬಿಡು ರಾಯಣ್ಣ, ನನ್ನನ್ನು ಬಿಟ್ಟು ಬಿಡು.
ಪ್ರಶಾಂತ್, ರಾಮ ಸಾಮ್ರಾಜ್ಯವನ್ನು ರೌಡಿ ಸಾಮ್ರಾಜ್ಯವನ್ನಾಗಿ ಮಾಡಿ ದಾದಾಗಿರಿ ಗುಂಡಾಗಿರಿ ನಿಮ್ಮ ಜೀವನದ ಗುರಿ ಎಂದು ಹೆದರಿಸುವ ಜನರನ್ನು ಹೆದರಿಸಿ ಬಡವರ ಬದುಕಿನೊಂದಿಗೆ ಚೆಲ್ಲಾಟ ನಡೆಸಿರುವಲ್ಲ ಕತ್ತೆ ನನ್ನ ಮಕ್ಕಳ, ನಿಮ್ಮ ಅಟ್ಟಹಾಸವನ್ನು ಮೆಟ್ಟಿ ಮೆರೆದು ನಿಮ್ಮ ಕೆಟ್ಟ ದೇಹವನ್ನು ಕಟ್ಟಿ ಯಮನ ಪಾದಕ್ಕೆ ಅಟ್ಟದೇ ಇದ್ದರೆ ನನ್ನ ಹೆಸರು ಸಿಡಿಗೆದ್ದ ರಾಯಣ್ಣನೇ ಅಲ್ಲ. ಬರ್ತೀನಿ ಮಕ್ಕಳ ನಿಮ್ಮ ಸಮಾಧಿ ಕಟ್ಟಲು.
ಬಾಳುವಂತ ಹೂವೇ.